ಏನು ಈ ಬೈರಮಂಗಲ ಪಂಚಾಯತಿ, ಕಂಚನಹಳ್ಳಿ ಪಂಚಾಯತಿ 9600 ಎಕರೆ ಭೂಮಿನ ವಶಪಡಿಸ್ಕೊಳ್ಳೋಕೆ ಈ ಸರ್ಕಾರ ಮುಂದಾಗಿದೆಯೋ, ಇದರಂತ ಅನ್ಯಾಯಕರ ಬೆಳವಣಿಗೆ ಇನ್ ಮತ್ತೊಂದಿಲ್ಲ. ಯಾಕಂದ್ರೆ ಆ ಪಂಚಾಯತಿ ಭಾಗದಲ್ಲಿರುವಂತಹ ರೈತರು ಸುಮಾರು ಕೃಷಿ, ಹೈನುಗಾರಿಕೆ ಮತ್ತೆ ವ್ಯವಸಾಯ, ತರಕಾರಿ ಇತ್ಯಾದಿ ಬೆಳೆಗಳನ್ನ ಬೆಳ್ಕೊಂಡು ಜೀವನ ಮಾಡ್ತಾ ಇರೋದು. ನಮ್ಮ ಎರಡು ಪಂಚಾಯತಿ ರೈತರುಗಳು KMF ಗೆ 6 ಲಕ್ಷ ಲೀಟರ್ ಹಾಲನ್ನ ಒಂದು ತಿಂಗಳಿಗೆ ಕೊಡ್ತಾ ಇದ್ದಾರೆ. ಮತ್ತೆ ಅತಿ ಹೆಚ್ಚು ರಾಮನಗರ ಜಿಲ್ಲೆಯಲ್ಲೇ ಈ ಭಾಗದಲ್ಲಿ ಎರಡು ಪಂಚಾಯತಿ, ಕಂಚಕನಹಳ್ಳಿ, ಬೈರಮಂಗಲ ಪಂಚಾಯತಿ ರೈತರುಗಳು ಅತಿ ಹೆಚ್ಚು ಗೂಡು ಬೆಳೀತಾ ಇದ್ದಾರೆ. ಸುಮಾರು 3ರಿಂದ 4 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಟರ್ನ್ ಓವರ್ ಮಾಡ್ತಾ ಇದ್ದಾರೆ. ಇತ್ಯಾದಿ ಅಂದ್ರೆ 10,000 ಮರಗಿಡಗಳಿವೆ. ಅದರಲ್ಲೂ ಪ್ರಮುಖವಾಗಿ ತೆಂಗು, ಮಾವು ಮೂಲ ಬೆಳೆಗಳಾಗಿವೆ. ಅದು 3 ಲಕ್ಷ ತೆಂಗಿನ ಮರ ಇದೆ. ಈಗ ಮಾಧ್ಯಮ ಮಿತ್ರಗಳೆಲ್ಲ ನೀವು ಹೇಳ್ತೀರಿ, ಏನೋ ತೆಂಗಿನಕಾಯಿ ಸೆಂಚುರಿ ಬರ್ಸ್ತು ಅಂತ. ಈ 3 ಲಕ್ಷ ಮರಗಿಡಗಳನ್ನೆಲ್ಲ ಮಾರಣ ಹೋಮ ಮಾಡಿದ್ರೆ ಇನ್ನೇನಾಗುತ್ತೆ? ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ, ಪ್ರತಿಯೊಂದು ಬೇಕಾದ ತರಕಾರಿ, ಹಣ್ಣು, ತರಕಾರಿ ಕೂಡ ಎಲ್ಲ ಬೆಳೆದು ಕೊಡ್ತಾ ಇದೀವಿ. ಇಡೀ ಒಂದು ಜಿಲ್ಲೆಯನ್ನ ಸಾಕ್ತಾ ಇರುವಷ್ಟು ಕೆಪಾಸಿಟಿ ಹೊಂದಿರುವಂತ ಎರಡು ಪಂಚಾಯತಿ ನಮ್ದು. ಈ ಪಂಚಾಯತಿಯಲ್ಲಿರುವಂತ ಒಂದು ಪ್ರಮುಖವಾದ ವಿಷಯ ಏನಂದ್ರೆ, ಹೇಳ್ತಾರೆ ಗೋಮಾತೆ, ಮಾತಾಡ್ತಾರೆ ಗೋಮಾತೆ, ನಾವು ದೇಶಭಕ್ತರು, ಅದು ಇದು ಅಂತೆಲ್ಲ ಎಲೆಕ್ಷನ್ ಮುಂಚೆ ಸಾಲ ಹಾಕೊಂಡ್ಬಿಡ್ತೀರ. 1 ಲಕ್ಷ ಗೋಮಾತೆಗಳನ್ನ ನೀವು ಭೂಮಿಯ ಕಬಳಿಸಾದ್ಮೇಲೆ ಆ ಗೋಮಾತೆಗಳನ್ನ ಏನ್ ಮಾಡ್ತೀರಾ? ಕೊಡ್ತೀರಾ? ಕಟಕಕ್ಕೆ ಬಲಿ ಕೊಡ್ತೀರಾ? ನೀವು ಗೋಮಾತೆಗಳನ್ನ ಕಟಕಕ್ಕೆ ಬಲಿ ಕೊಡೋದು ಒಂದೇ, ನಿಮ್ಮ ಹೆತ್ತ ತಾಯಿನ ಅಡಮಾನ ಇಡೋದು ಒಂದೇ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಈಗ ಮಾನ್ಯ ನಮ್ಮ ರೈತ ಸಂಘದವ್ರು ಬಂದು ನಮ್ಗೆ ಬೆಂಬಲ ಕೊಡ್ತೀವಿ ಅನ್ನೋದಕ್ಕೆ ಅವ್ರಿಗೆ ತುಂಬಾ ಹೃದಯ ಸ್ವಾಗತ ಕೊಡ್ತೀವಿ. ಯಾಕಂದ್ರೆ ಇಂಥ ನಿಷ್ಠಾವಂತರು ಇರೋದಕ್ಕಿಂತ ಅಲ್ಲಿ ಇಲ್ಲಿ ಸ್ವಲ್ಪ ರೈತರುಗಳು ಉಳ್ಕೋತಾ ಇರೋದು. ನೀವು ಗೆಲ್ಲಕ್ ಮುಂಚೆ ಶಾಲಾಕ ಬಂದ್ಬಿಟ್ಟು ನಾನ್ ರೈತನ ಮಗ, ನಾನ್ ರೈತನ ಮಗ, ನಾನ್ ರೈತನ ಮಗ ಅಂತ ಬರ್ತೀರಾ. ಒಬ್ಬ ಜನಪ್ರತಿನಿಧಿ ಏನಾಯ್ತು, ನಿಮ್ಮ ಪಂಚಾಯತಿ ರೈತರಿಗೆ ಯಾಕೆ ಅನ್ಯಾಯ ಆಯ್ತು, ಏನ್ ಮಾಡ್ಬೇಕು ಅಂತ ಯಾರು ಬಂದು ಕೇಳಿಲ್ಲ. ಎಲೆಕ್ಷನ್ ಬರೋಕ್ ಮುಂಚೆ ಬರ್ತೀರಾ, ಕಾಲ್ ಮುಗಿತೀರಾ, ನೀವೇ ನಮ್ಮ ಮನೆ ದೇವ್ರು ಅಂತೀರಾ. ಈಗ ಅದೇ ಕಾಲಲ್ಲಿ ನಮ್ಗೆ ಒದಿತಾ ಇದ್ದೀರಾ. ಈ ಭೂ ಸ್ವಾಧೀನಕ್ಕೆ 90% ರೈತರು ವಿರೋಧ ಇದೆ. ಯಾರೋ ನಿಮ್ಮ ದಳ್ಳಾಳಿಗಳು ಹೇಳ್ತಾ ಇದಾರೆ, ಏನು ಮಾಡ್ಕೊಳ್ಳಿ ನೀವು, ನಾವಿದ್ದೀವಿ ಅಂತ. ಯಾವ ದಳ್ಳಾಳಿಗೂ ನಡೆಯಲ್ಲ, ಯಾವ MLA ನಡೆಯಲ್ಲ, ಯಾವ MP ಅವ್ರದ್ದು ನಡೆಯಲ್ಲ, ಇನ್ನೊಬ್ರದ್ದು ನಡೆಯಲ್ಲ. ಇಲ್ಲಿ ಮೂರು ಪಕ್ಷದವ್ರನ್ನ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಎರಡು ಪಂಚಾಯತಿಗೆ ಕಾಲಿಕ್ತಿರುವಂತ ಕೆಲಸ ಮಾಡ್ತೀವಿ. ಯಾವುದೇ ಮುಂಬರುವ ಚುನಾವಣೆಯನ್ನ ನಾವು ಬಹಿಷ್ಕಾರ ಮಾಡ್ಲಿಕ್ಕೆ ನಮ್ಮ ರೈತ ಸಂಘ ಮತ್ತೆ ನಮ್ಮ ಎರಡು ಪಂಚಾಯತಿ ರೈತರು ಒಪ್ಪಿಗೆ ಕೊಟ್ಟಿದ್ದೀವಿ. ಇದನ್ನ ಹೇಳಿ ಮುಗಿಸ್ತೀನಿ. ನಮ್ಮ ಭೂಮಿಗೆ ಕೈ ಇಕ್ಕಿದ್ರೆ 2006ರಲ್ಲಿ ಕುಮಾರಸ್ವಾಮಿ ಅವ್ರು ಬಂದ್ರು, ನೋಟಿಫಿಕೇಶನ್ ಮಾಡ್ತೀವಿ ಅಂತ ಬಂದ್ರು, ಸರ್ಕಾರ ಹೋಯ್ತು. 2022, 23ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು, ಯಡಿಯೂರಪ್ಪನವ್ರು ಬಂದ್ರು, ಸರ್ಕಾರ ಕಳ್ಕೊಂಡ್ರು. ಈಗ ರೈತರನ್ನ ಎದುರಾಕೊಂಡ್ರೆ, ಈ ಶಾಲ್ ಮುಟ್ಟಿದ್ರೆ ಈ ಸರ್ಕಾರ ಉಳಿಯೋದು ಖಂಡಿತ ಇಲ್ಲ. ಇದನ್ನ ಮಾನ್ಯ ಸನ್ಮಾನ ಶ್ರೀ DK Shivakumar ಅವರು ನೆನ್ಕೋಬೇಕು. ನಮ್ಮ ಭಾಗದವ್ರು ನೀವು, ನೀವು ನಮ್ಮನ್ನ ಕಾಪಾಡ್ಬೇಕು ಹೊರತು ನಮ್ಮನ್ನ ಕತ್ಕುವ ಕೆಲಸ ಮಾಡ್ಬಾರ್ದು ರೈತರನ್ನ. ದಯವಿಟ್ಟು ಮನವಿ ಮಾಡ್ತೀವಿ, ನಮ್ಮ ಭೂಮಿ ಬಿಟ್ಟು ನಮ್ಮ ರೈತರುಗಳನ್ನ ಸ್ವಲ್ಪ ಬದುಕಕ್ ದಾರಿ ಮಾಡ್ಕೊಡಿ ಅಷ್ಟೇ.